ಎಂಕ್ ತಗ್ಗಾಯಿನ ತರೆನು ನನವರೆಗೆ ತಗ್ಗಾರ ಬುಡುಪು ಜೀವನ್ ಪುನಚಿತ್ತ ಭಾಷೆನ ಕೊಡ್ದಿತ್ತು. ಸೂರ್ಯಚಂದ್ರಾದಿ ಕಾಲ ಮುಟ್ಟಗ ನೆಲ್ಲಿದಡಿ ಗುತ್ತುಡು ಯಾನ್ ಕಾಂತೇರಿ ಜುಮಾದಿ ದೈವ ಶಾಶ್ವತ. ಇನಿ ಐಕೊಂಜಿ ಬಾರಿ ಮಲ್ಲೊಂಜಿ ಸೂತಕದ ಛಾಯ ಬತ್ತಿ ಎತ್ತದನು. ಅಲ್ಪದ ಆರ್ಸೆನಿಕ್ ಬಾಲ್ಸ್ ಬಂದು ಇಡೀ ಕೆಮಿಕಲ್ಸ್ ನೆಂಚ ಕನತದ ದೊರ್ತೊಂದುಲ್ಲೇರು, ಏತು ತುದೆತ ನೀರನ್ನು ಹಾಳು ಮಲ್ತೊಂದುಲ್ಲೇರು, ಏತು ಜೀವ ಜಂತುಲೇನು ಕೆರೊಂದುಲ್ಲೇರು ಪನ್ಪುನ ಕಲ್ಪನೆ ಮಲ್ತೊಂಡ್ರಲ್ಲ ಸಾಧ್ಯ. ಪತ್ತಿರುವ JCB ಬತ್ತದು ಇಂಚ ಸೊಂಡಿಲದಿರ್ತು ಉಂತಿನ ಕಾಲೋಡ್ಲ ಲಕ್ಷ್ಮಣ ಚೌಟ್ಯರ ಐಕ್ ತಿಗಲೆ ಕೊರ್ದು ಉಂತಿಯರು. ನಿಗುಲು ನೆಲ್ಲಿದಡಿ ಗುತ್ತುನು ದರ್ಪುನು ನಾಂಡ ಎನ್ನ ಪುನಃ ತಮಿತ್ತು ನಿಗುಲ JCB board ಒಂದು ಬಂಡ್ಯರು. ತುಳುನಾಡದ ಮಾತೆಯನ್ನ ಬಂದುಲೆಗ್ಲ ಸೊಲ್ಮೇಲು ಯಾನು shrikanth shetty karkala. ತುಳುನಾಡದ ಚರಿತ್ರೆಡು ಒಂಜಿ ಬಾರಿಮಲ್ಲ ದೈವಶಕ್ತಿ ಓಕೇಣದಾಂಡ ಕಾಂತೇರಿ ಜುಮಾದಿ. ಕಾಂತೇರಿ ಜುಮಾದಿ ಪಾರಲ ಗುತ್ತದ ಮಣ್ಣಿಡ್ದು ನೆಲ್ಲಿದಡಿ ಗುತ್ತುಗು ಬರ್ಪುನು ದಾಯಕೇಣದಾಂಡ ಆ ಮಣ್ಣು ಅಲ್ಪದ ಕೃಷಿ ಬದುಕು, ಅಲ್ಪದ ಆ ಕಾಲಡುತ್ತನಂಚಿತ್ನ ಭೂಮಿ ಬಾರಗೆರು ಸತ್ಯ ನಿರಲ್ದ ನಿತ್ಯ ಮದಿಮಾಯರಾದ ಧರ್ಮ ಪರಿಪಾಲನೆ ಮಲ್ತೊಂದಿತ್ತನಂಚಿತ್ನ ಕಾಂತೇರಿ ಜುಮಾದಿಗೆ ಗಡಿಪತ್ತದು ಅಲ್ಪ ಮಾತ ಧರ್ಮ ಪರಿಪಾಲನೆ ಮಲ್ತೊಂದಿತ್ತನಂಚಿತ್ನ ನೆಲ್ಲಿದಡಿ ಗುತ್ತುದಾಗಲ್ನ ಒಂಜಿ ಧರ್ಮನು ತೂದು ಬೈದಿನ ದೈವಲು. ಅಂಚಾದು ಆ ಒಂಜಿ ಪ್ರಾಕೃತಿಕವಾದಿತ್ತಿನಂಚಿತ್ನ ನೆಲ್ಲಿದಡಿ ಗುತ್ತು ಅಲ್ಪ ಮೂಜಿ ಮೂಜಿ ಬುಳೆ ಬುಲೆಪುನಂಚಿತ್ನ ಕಂಡಲು ಬೈಲು ಸಾಲು ಅಲ್ಪಪುನಂಚಿತ್ನ ಆ ಪಾಲ್ಗುಣಿ ತುದೆತ್ತ ನೀರಿನ ಮಾತ ಒಸರನು ಕನತದು ಕಂಡೊಲಿಗೆ ಪಟ್ಟುನಂಚಿತ್ನ ಆ ತೋಡುಲು ಕಟ್ಟಪುನಿಕುಲು ಆ ಒಂಜಿ ಸಮೃದ್ಧವಾಯಿನ ಜಾಗ ಅವೇನು ತೂದು ಒಂಜಿ ಎರುತ್ತ ಬಲ್ಲದ ಬೆತ್ತು ಬೆರಿಬತ್ತದು ದೈವ ಪಾರಲ ಗುತ್ತುಡ್ದು ಆ ನೆಲ್ಲಿದಡಿ ಗುತ್ತುಗೆ ಬತ್ತಿಗೆ. ಇಡೀ ನೆಲ್ಲಿದಡಿ ಗುತ್ತದ ಸ್ಥಿತಿ ತೂಣುಂದಾಂಡ ಬಾರಿ ನಮಕ್ ಕಣನೀರು ಬರ್ಪುಂಡು. ದಯಕೇಣದಾಂಡ ಆ ಕಾಂತೇರಿ ಜುಮಾದಿ ಬರಕಾರ ದೀರ್ದು ವಾ ನೆಲ್ಲಿದಡಿ ಗುತ್ತದ ಮೊಗಂಟೆಗೆ ಪೊಗ್ಗುದೇನ ಇನಿ ಐಕೊಂಜಿ ಬಾರಿ ಮಲ್ಲೊಂಜಿ ಸೂತಕದ ಛಾಯ ಬತ್ತಿ ಎತ್ತದನ್ನು ದಾಯಕೇಣದಾಂಡ ಇನಿ ಇನಿ ಉಂಡು ಎಲ್ಲ ಗುಂಡ ಇಜ್ಜ ಪನ್ಪುನೈತ ಬಗ್ಗೆ ಬಾರಿ ಮಲ್ಲೊಂಜಿ ಪ್ರಶ್ನಾರ್ಥಕ ಚಿಹ್ನೆ ನಮನ ಕಣ್ಣ ದಿಕ್ಕದು ಉಂಡು. 2006 ಆ ಇಡೀ ಪ್ರದೇಶ ಆ ಇಡೀ ಊರುಲು ಅಲ್ಪೆತ್ತಿನಂಚಿತ್ನ ಸಾವಿರಾರು ಕುಟುಂಬಲು ಮಾತ ಅಗುಲು ಪುಟುದು ಬಲತ್ತಿನಂಚಿತ್ನ ಇಲ್ಲು ಬಿಡ್ದು ಲಕದು ವಲಸೆ ಬಪ್ಪುನಂಚಿತ್ನ ಸ್ಥಿತಿ ನಿರ್ಮಾಣ. ನಮನ ಮಣ್ಣಡೆ ನಮನ ಊರುಡೆ ನಮನ ತುಳುನಾಡದ ಮಧ್ಯಡೆ ನಮ್ಮ ನಿರಾಶ್ರಿತರಾದ ಬದುಕುನಂಚಿತ್ನ ಪರಿಸ್ಥಿತಿ ನಿರ್ಮಾಣ ಆಡು. ಒಂಜಿ ಸ್ವಚ್ಛಂದವಾದ ಕಂಡ ಬೈಲು ಸಾಲಡು ನಮನೆ ನಾಯಿನಂಚಿತ್ನ ಒಂಜಿ ರಾಜ್ಯ ನಮನೆ ನಾಯಿನಂಚಿತ್ನ ಒಂಜಿ ಸ್ವತಂತ್ರವಾದಿತ್ತಿನಂಚಿತ್ನ ನಾವು ಒಂಜಿ ಕಾಲೋನಿಡ್ ಜೀವನ ಮಲ್ಪುನಂಚಿತ್ನ ಪರಿಸ್ಥಿತಿ ನಮಗೆ ಬರ್ತದೆ. ದಾಯಕೇನಂದ ನಾವೇನು ಸ್ಪೆಷಲ್ ಎಕನಾಮಿಕ್ ಝೋನ್ ಒಂಜಿ ಕೈಗಾರಿಕೆಲೆಗೆ ಮೀಸಲಾಯಿನ ಪ್ರದೇಶ ಅಂದು ಸಾವಿರಾರು ಎಕರೆ ಭೂಮಿನ ಸರ್ಕಾರ ಘೋಷಣೆ ಮಲ್ತದೆ. ಏರೆಗೆಡ್ಡಾಡ ಏರೆಗೆ ಹಾಲಾಡ ಗೊತ್ತು ಜಂಕ್ ಆಂಡ ತುಳುನಾಡದ ಪ್ರಕೃತಿ ಬೊಕ್ಕ ಸಂಸ್ಕೃತಿ ನೆಕ್ ಬಾರಿ ಮಲ್ಲ ಪೆಟ್ಟು ಬೋರು. ಇನಿ ನಮ್ಮ ಒಂಜಿ ಆ 7 ಗಂಟೆದ ಪೊರ್ತುಗು ಮತ್ತು ಅಲ್ಪ ಪೋಯಂದಾಂಡ ನಮಕ್ ಮೂಂಕು ಬಿಡ್ದು ಉಸಿರಾಟ ಮಲ್ಪರ ಸಾಧ್ಯ, ನಮಗ್ ಉಸುಲು ತೆಪ್ಪರ ಸಾಧ್ಯ. ಅಂಚಿತ್ತನ ವಿಷಗಾಳಿ ಅಲ್ಪ ಉಂಡು, ಅಂಚಿತ್ತನ ಒಂಜಿ ಆತು ವಾತಾವರಣ ಹಾಳಾತದೆ. ಯಾನು ನೀರ ಪಲ್ಕೆದಲ್ಪ ಒಂಜಿ ಸ್ಟೋರಿ ಮಲ್ತಿತ್ತೆ, ಒಂಜಿ ಅದಾಗ ಒಂಜಿ ರಿಪೋರ್ಟ್ ಮಲ್ತಿತ್ತೆ ಮೀಡಿಯಾ ಡಿಪ್ಪುನಾಗ ಅಲ್ಪದ ಆರ್ಸೆನಿಕ್ ಬಾಲ್ಸ್ ಬಂದು ಇಡೀ ಕೆಮಿಕಲ್ಸ್ ನೆಂಚ ಕನತದ ದೊರ್ತೊಂದುಲ್ಲೇರು, ಏತು ತುದೆತ ನೀರನ್ನು ಹಾಳು ಮಲ್ತೊಂದುಲ್ಲೇರು, ಏತು ಜೀವ ಜಂತುಲೇನು ಕೆರೊಂದುಲ್ಲೇರು ಪನ್ಪುನ ಕಲ್ಪನೆ ಮಲ್ತೊಂಡ್ರಲ್ಲ ಸಾಧ್ಯ. ಅಂಚ ಆ ಕಾಲಡು ಕಂಪನಿ ಬತ್ತಿನಂಚಿತ್ತ ಪೊರ್ತುರು ಅಗಲ್ನ ದುಡ್ಡುದ ಅಹಂಕಾರ, ಅಗಲ್ನ ಅಧಿಕಾರದ ದರ್ಪ ಐತೆ ಎದುರು ನಮ್ಮನಗಲ್ನ ನಮ್ಮ ಬಡ ಜನಕುಲು ದಾಲ ಮಲ್ಪರ ಸಾಧ್ಯ ಆಯ್ಜಿ ತಿಕ್ಕಿನಾತು ದುಡ್ಡು ಪತ್ತೊಂದು ಇಲ್ಲಿ ಬದುಕು ಬಿಡ್ದು ಪೋಯರು. ಆಂಡ ಪಾರಾಲೆ ಗುತ್ತುರ್ದು ಬೈದಿನಂಚಿತ್ನ ಧರ್ಮದೈವ ಕಾಂತೇರಿ ಜುಮಾದಿ ಆ ಕಾಲೋಡು ನೆಲ್ಲಿದಡಿ ಗುತ್ತರು ಕೊರ್ತಿನ ಭಾಷೆ ಒಂಜೆ ಯಾನು ಈ ಮಣ್ಣನ್ನು ಬುಡಯೆ ಯಾಪ ಮುಟ್ಟ ಈ ಸೂರ್ಯಚಂದ್ರರ ಕಾಲ ಮುಟ್ಟ ನೆಲ್ಲಿದಡಿ ಗುತ್ತದ ಈ ಒಂಜಿ ತೀರ್ಥದ ಬಾವಿ ಆನಿ ತ್ಯಾಂಪ ಸೆಟ್ಟಿ ಅಲ್ಕನತದು ವಿಷತ ಕಲ್ಲು ಪಾಡ್ದನ ಈ ಒಂಜಿ ತೀರ್ಥದ ಬಾವಿ ಈ ಮನ್ನೆ ಮರ್ದು ಮುಲ್ಪ ಮರಿತುಚ್ಚಿಂಡಲ ಎನ್ನ ಮನ್ನೆ ಮರ್ದು ಪನ್ಪುರ ಪನ್ಪದೆನ ಆ ಮಣ್ಣು ಶಾಶ್ವತ ಎನ್ನ ತೀರ್ಥದ ಬಾವಿ ಶಾಶ್ವತ ಸೂರ್ಯಚಂದ್ರಾದಿ ಕಾಲ ಮುಟ್ಟಗ ನೆಲ್ಲಿದಡಿ ಗುತ್ತುಡು ಯಾನ್ ಕಾಂತೇರಿ ಜುಮಾದಿ ದೈವ ಶಾಶ್ವತ ನಿಗುಲು ನಿಗುಲು ಪೋಡುಂದಾಂಡ ಮುಲ್ಪಡ್ದು ಲಕೊಂದು ಪೋಲಿ ಪನ್ಪುನ ಪಾತೆರನು ಪಂಡೆಗೆ. ಆಂಡ ಕುಟುಂಬ ಅವು ಅಪ್ಪೆ ಬಾಲಗಿತ್ತಿನಂಚಿತ್ನ ಒಂಜಿ ಕೋಲು ಬಲ್ಲಿದ ಸಂಬಂಧ ಅಂಚಾದು ಕುಟುಂಬದಗುಲ ದೈವನು ಬುಡ್ದು ಪೋರೆ ಕೇಂಜರು ಆನಿ ದೈವದ ಗಡಿಪತ್ತಿನಂಚಿತ್ನ ಲಕ್ಷ್ಮಣ ಚೌಟೇರು ಅರಿಗೆ ದೈವ ಕೊಡ್ತಿನ ವಾಕ್ಯ ಎಂಕ್ ತಗ್ಗಾಯಿನ ತರೆನು ನಾನವರಿಗೆ ತಗ್ಗಾರ ಬುಡುಪು ಜೀವನ್ ಪುನಂಚಿತ್ತ ಭಾಷೆನು ಕೊಡ್ದಿತ್ತು. ಅಂಚಾದು ಮೂಜಿ ಮೂಜರ ಸಾವಿರ ಎಕರೆ ತುಳುನಾಡದ ಮಣ್ಣನ್ನು ಮಾತ ಸಮತಟ್ಟು ಮಲ್ತದು ಮಟ್ಟ ಸಮಲ್ತದು ಅಲ್ಪತ್ತಿನಂಚಿತ್ನ ಇಲ್ಲಿ ಬದುಕು ನಾಗವನ ಪೂರವೇನ ಲಾಶ ಮಲ್ತಿನಂಚಿತ್ನ ಎಸಿ ಸಡ್ಡದ ಮಲಮಲ್ಲ ಜೆ ಸಿ ಬಿಲು ಮಾತ ಪತ್ತಿರುವ ಜೆ ಸಿ ಬಿಲು ಬತ್ತದು ಇಂಚ ಸೊಂಡಿಲದಿರ್ತು ಉಂತಿನ ಕಾಲೋಡ್ಲ ಲಕ್ಷ್ಮಣ ಚೌಟೇರ ಐಕ್ ತಿಗಲೆ ಕೊರ್ದು ಉಂತಿಯರು ನಿಗುಲು ನೆಲ್ಲಿದಡಿ ಗುತ್ತುನು ದರ್ಪುನು ನಾಂಡ ಎನ್ನ ಪುನತಮಿತ್ತು ನಿಗುಲ ಜೆ ಸಿ ಬಿ ಬೋರ್ಡ್ ಒಂದು ಬಂಡೇರು. ಆರ್ನೊಟ್ಟಿಗೂ ಆರ್ನ ಇಲ್ಲದ ಎಲ್ಲಿಯ ಕರುಮರಿಕುಲ ಆಯ್ತ ವಿಡಿಯೋ ತುಯರ್ದಾನ ನಿಗ್ಲ ಆಶ್ಚರ್ಯಾವು 5 ವರ್ಷದ ಬಾಲೆಲ್ಲ ಎದುರುಂತಿಯ ಐಕ್ ವಿರೋಧನ ವ್ಯಕ್ತ ಮಲ್ತೇರು ತನ್ನ ಅಧಿಕಾರದಾದ ಅಗಲ್ನ ಹಕ್ಕದಾದ ಅವೇನು ಪಾತೆರ ಶುರು ಮಲ್ತೇರು. ಅಂಚಾದು ಆನಿ 2016 ಬತ್ತಿನ ಮತ ಗುಂಡನಗುಲು ಅಗಲು ಮತ ಪಿರಪೋಯರು ಅಗಲಿಗೆ ನೆಲ್ಲಿದಡಿ ಗುತ್ತುನು ಮುಟ್ಟರಾಜಿ ದಾದನ ದೈವದ ಒಂಜಿ ಬಲ ಇತ್ತನು ಆ ಕುಟುಂಬದಾಗಲಿಗೆ ಅಂಚಿತ್ ಒಂಜಿ ಧೈರ್ಯ ಒಲ್ತು ಬತ್ತನ ಕೇಳಿದ ಕಾಂತೇರಿ ಜುಮಾದಿ ಅಗಲ ಕೈಟ್ ಮಲ್ಪೈ. 2014 ಕುಡೋರ ದರ್ಪುಡು ಮನ್ಪುನ ಚಿತ್ನ ಪ್ರಯತ್ನ ಆಡು ಆ ಕುಡೋರವೇನು ವಶಕುದೆ ತೊನಡು ಮನ್ಪುನ ಪ್ರಯತ್ನ ಆಡು. ಆ ಕಾಲುಡು ಬಹುಶಃ ಮಿಥುನ್ ರೈ ಮಧ್ಯಪ್ರವೇಶ ಮಲ್ತದು ಆರು ಒಂಜಿ ಪಾತೆರದು ಐಕ್ ಮಾತ ಒಂಜಿ ಆತ ಪಾತೆರ ಕತೆ ಮಲ್ತದು ಕಡೆಕ್ ಅನೇಕ ಜನ ಬೇತೆ ನಾಯಕರೆಲ್ಲ ಪಾತೆರ ದಿಪ್ಪರೆ ಅವು ಹಿಂಗೆ ಗೊತ್ತುಜ್ಜಿ. ಆಂಡ ಆನಿ ಅವೇನೊಂಜಿ ಮಾನ್ಯುಮೆಂಟ್ ದಲಕ ನೆಲ್ಲಿದಡಿ ಗುತ್ತುನು ಒರಿತೊ ನೋಡು ಪನ್ಪುನಂಚಿತ್ನ ಒಂಜಿ ಡಿ ಸಿ ಒಂಜಿ ಲಿಖಿತ ಆದೇಶ ಮಲ್ತೇರು. ಐತೊಟ್ಟು ಒಂಜಿ ಮೌಖಿಕವಾಯಿನಂಚಿತ ಬಾಯಿ ಪಾತೆರೋಡೊಂಜಿ ಆದೇಶ ಇನ ಮಲ್ತೇರು ಕೇಂದ್ರ ನಿಗುಲು ಪೂನೀರು ದೀಪುನೈಕ್ ದಾಲ ತೊಂದರೆಜ್ಜಿ ನಿಗುಲೆಗೆ ಒಂಜಿ ಪಾಸ್ ಕೊರ್ಪ ನಿಗುಲು ಕಂಪನಿದ ಗೇಟ್ ದಾಂಟೊಂದು ಉಲಾಯ್ ಪೋಲೆ ನಿಗುಲೈಕ್ ಪೂನೀರು ದೀದ್ ಬಲೆ ಐಕ್ ದಾಲ ಸಮಸ್ಯೆ ಜಿ ಪನ್ಪುನಂಚಿತ ಪಾತೆರ 2014 ಕೊಡ್ತೀರು. ಆಂಡ ದೈವದ ಅನುಗ್ರಹಡು ದಿನತ್ತ ಪೂನೀರು ತಿಂಗೊಲ್ದ ಸಂಕ್ರಾಂತಿದ ಕಟ್ಲೆ ವರ್ಷಾವಧಿದ ಚಾವಡಿದ ನೇಮ ಒಂದು ಮಾತ ಪೊರ್ಲುಡು ಇನಿಮುಟ್ಟ ಒಂದಿತ್ತು. ಆಂಡ ಇತ್ತೆ ಕುಡವರ ಸಮಸ್ಯೆ ಎದುರಾತನ ದಾದ ಕೇಂದ್ರ ಅಲ್ಪ ಆ ಎಸ್ ಆ ಕಂಪನಿದ ಅಧಿಕಾರಿಯರ ಸತ್ಯನಾರಾಯಣ ಪನ್ಪುನಂಚಿನ ಒಂಜನ ಅಂಚನಿತ್ತದ ಡಿ ಸಿ ಮೊಗುಲ್ ಮಾತ ಸೇರೊಂದು ಸಂಕ್ರಾಂತಿಗೆ ಉಲೈ ಪೋರ ಅವಕಾಶನು ಕೊರಂದಿನಂಚಿತ್ತ ಒಂಜಿ ಸ್ಥಿತಿ ಇನಿ ನಿರ್ಮಾಣ ಆತನ. ಪಣದಾಂಡ ಕುಡೋರ ಮೊಗುಲು ಅವೇನು ಲಕ್ಕವಡು ನೆಲ್ಲಿದಡಿ ಗುತ್ತುನು ದೆಪ್ಪಡು ಪನ್ಪುನಂಚಿತ್ನ ಒಂಜಿ ಅಪೇಕ್ಷೆಡು ಅಗುಲು ಉಲ್ಲೇರು ಅಂಚಿತ್ನ ಒಂಜಿ ಷಡ್ಯಂತ್ರ ಅಗುಲು ಮಲ್ತೊಂದುಲ್ಲೇರು. ಆಂಡ ನೆಲ್ಲಿದಡಿ ಗುತ್ತುದ ಕುಟುಂಬಿಕೆರೆಗೆ ನಮ್ಮ ಒಂಜಿ ಅಗಲಿಗೆ ಮಲ್ಲ ಒಂಜಿ ಸೊಲ್ಮೆ ಸಂದ ಹೊಡ್ದಾಯ್ಕಿಂದಾಂಡ ಅಗಲಿಗೆ ಅಕೌಂಟ್ಗೆ ಆ ಕಾಲಡೆ ಬತ್ತದು ದುಡ್ಡು ಬುಡ್ದು ಬಹುಶಃ 10 10 10 15 ವರ್ಷ ಮಿತ್ತಾಣದಾನ್ಯ ಆಂಡ ಇನಿ ಮುಟ್ಟ ಐಟ್ ಏದು ದುಡ್ಡು ಬತ್ತು ಬೂಡ್ದುಂಡು ಅವು ಎರೆಗೆ ಸೇರೋಡು ಒಯ್ತ ಬಗ್ಗೆ ಎಲ್ಲ ಚರ್ಚೆ. ಎಂಗ್ಲಿಗೆ ದುಡ್ಡು ಅಗತ್ಯಜ್ಜಿ, ಎಂಗ್ಲಿಗೆ ಜುಮಾದಿರ್ದ ಮಲ್ಲ ಸಂಪತ್ತತ್ತು, ಎಂಗ್ಲಿಗೆ ನೆಲ್ಲಿದಡಿ ಗುತ್ತದ ಮನ್ನಡ್ದ ಮಲ್ಲ ಸಂಪತ್ತತ್ತು, ದುಡ್ಡತ್ತು ಆಸ್ತಿ ಬಂಗಾರ ಹತ್ತು ಪನ್ಪುನಂಚಿತ್ತ ಪಾತ್ರ ಪನ್ನೊಂದು ಇನಿಕ್ಲಾಗಲು ಬಲವಾದ ಅವಳು ಉಂತುದೇರಿ. ಐಟು ಕುಟುಂಬದ ಕೆಲವು ಜೋಕುಲಿಗೆ ಮಾತ್ರ ಕೆಲಸಲು ಮಾತ್ರ ಆದಿಪ್ಪರೆ ಓ ಬೇತೆ ವಿಚಾರ. ಆಂಡ ಇನಿಕುಲ ಅಗುಲ ಅಗಲ ಮಣ್ಣು ದೊಟ್ಟುಗು ಅಗಲ್ನ ಅಸ್ಮಿತ ದೊಟ್ಟುಗು ಅಸ್ತಿತ್ವ ದೊಟ್ಟುಡು ಅಗುಲು ರಾಜಿ ಮಲ್ತೊಂದು ಜೇರು ಅಗುಲು ಗಟ್ಟಿಯಾದ ಆ ಹೋರಾಟನ ಮಲ್ತೊಂದುಲ್ಲೇರಿ. ನಮ್ಮ ತುಳು ಜನಕುಲು ನಮ್ಮ ತುಳುನಾಡದ ಆ ದೈವಾರಾಧನಾ ನಿಮಿತ್ತ ಅಭಿಮಾನ ಇಪ್ಪಂಚಿತ್ತ ಪ್ರತಿ ಒರಿಲ ನೆಲ್ಲಿದಡಿ ಗುತ್ತದ ಆ ಹೋರಾಟದೊಟ್ಟು ಗಟ್ಟಿಯಾದಂತೊಡು. ನಮ್ಮ ಮಲ್ಪನ ಹೋರಾಟ ಎರೆಗೆ ಬೋಡಾದ ಕೇಳಿದಂಡ ಕಾಂತೇರಿ ಜುಮಾದಿ ಕೊರಿನಂಚಿತ್ನ ವಾಕ್ಯಗೂ ಬೋಡಾದ ಈ ಮಣ್ಣನ್ನು ಬಿಡ್ದು ಪೋಪುಜಿ ಬಂದು ಆ ದೈವ ಕುರ್ತನ ವಾಕ್ಯ ಅಂಚಾದ ಆ ದೈವದ ವಾಕ್ಯಗೂ ನಮಲ ಒಂಜಿ ಸಹಕಾರವಾದ ಉಂತೊಡು. ದಯಕೇಣದಾಂಡ ದೈವ ಶಕ್ತಿಲೆಗು ಒವುಲ ಮಲ್ಲ ವಿಚಾರತ್. ಇನಿ ಅವೇ ನೆಲ್ಲಿದಡಿ ಗುತ್ತದ ಬರಿಟ್ಟು ಕಂಪನಿ ಆನಗ ಪಂಡರಿಗೆ ಸಾರಿ ಸಾರಿದ ಪಂಡರಿಗೆ ದೈವದ ಸ್ಥಾನೋಡ್ದು ಮಿತ್ತು ನಿಖಲ್ನ ಕಂಪನಿ ಪೋಣುಂದಾಂಡ ಐಕ್ ಬರ್ಕತಾ ಒಂದು ವರಿಯಂದು ಬಂದು ಬಂಡೇರು. ಆಂಡಲ ಏರ ಪಿದಾಡ್ದ ಬೈದನಗಲು ಹಿಂದಿದಾಗಲು ಕಟೊಂಪೋಯರು. ಆಂಡ ಕಟದು ಕೆಲವೇ ದಿನೊಟ್ಟು ಐಕ್ ತೂಬೂರ್ದು ಸಂಪೂರ್ಣವಾದವು ಭಸ್ಮಾದ ಬೋಡು. ಇನಿಕ್ಲವೇನು ಕೂಡ ರಿಓಪನ್ ಮಲ್ಪರಾತುಚಿ. ಒಂದೇ ನೆಲ್ಲಿದಡಿ ಗುತ್ತದ 45 ಎಕರೆ ಜಾಗಗ್ ಅಗುಲು ಬೇಲಿ ವೈದ್ಯರ ಆಂಡ ಇನಿಕ್ಲ ಇಟ್ಟು ಒವೇ ರೀತಿಯ ಕಾಮಗಾರಿ ಮಲ್ಪರಾಗ್ಲೆ ಸಾಧ್ಯ ಆತಜಿ. ಬತ್ತಿನ JCBಲು ಮತ್ತು ತಾರುವ ಅನೇಕ ರೀತಿಯ ನಿದರ್ಶನಗಳು. ಏರಂಡಲ ಪಿದಾಯಿ ಊರ್ದಾಗಲು ಪಿದಾಯಿ ರಾಜ್ಯದಾಗಲು ಮತ್ತು ಕೆಲಸ ಬತ್ತಿರಂದಾಂಡ ಅಗಲಿಗೆ ಬೈಯಾಡು ಗಗ್ಗರದ ಅಜರಿಕೇನುಂಡು. ಅನೇಕ ರೀತಿಯ ಒಲ್ಪ ಪೋಣುಂದಾಂಡಲ ಸರ್ಪೆ ಮತ್ತು ತುವಾರ ದಿಕ್ಕುಂಡು. ಇಂಚಿತನ ಬಾರಿ ಒಂಜಿ ಕಾರ್ಣಿಕದ ಮಣ್ಣು. ಆಂಡ ದೇವೆರ್ನ ಒಂಜಿ ಒಂಜಿ ಎಂಕಲು ಇತಿಹಾಸೋಡು ಅತಂದಾಂಡ ಒಂಜಿ ಚರಿತ್ರೆ ಪುರಾಣೋಡು ಒವೆನು ತೆರಿಯೋನೋಡು ಕೇಂದಾಂಡ ಒಲ್ಪ ಮನುಷ್ಯನ ಪ್ರಯತ್ನ ಪರಿಪೂರ್ಣ ಆಪಣ ಅಲ್ಪಡ್ದ ಬೊಕ್ಕ ದೇವರನ ಅನುಗ್ರಹ ಶುರು ಆಪಣ. ಮನುಷ್ಯ ಒವೇ ಒಂಜಿ ಪ್ರಯತ್ನನು ಮಲ್ಪಂದೆ ಎಂಕಲಿಗೆ ದೇವರೇ ಪರಿಪೂರ್ಣವಾದ ಅನುಗ್ರಹ ಮಲ್ಪಡು ಬಂದಾಂಡ ದೇವರ ಮಲ್ಪ ಇರ್ ದಯಕೆಂದಾಂಡ ನಮನ ಕರ್ಮ ನಮ್ಮ ಮಲ್ಪಡು ಅವೇನು ಕೃಷ್ಣ ವನ್ಬೆ ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಶುಲೋಕೇಶು ಕಿಂಚನ ಬಂದು ಎಂಕ್ ದಾಲ ಕರ್ತವ್ಯ ಇಜ್ಜ ನಿಗುಲು ಮಲ್ತೊಂದು ಪೋಡು ನಿಗುಲ್ನ ಬೆರಿಸಾಯದಿ ಅನುಲ್ಲ ಯಾನ್ ಶಕ್ತಿ ಕೊರ್ಪೆ ಅಂತ. ಅಂಚಾದಿ ಇನಿ ಆ ಕೆಲಸಗೂ ಪ್ರತಿ ಒರಿಲ ತುಳುವೆಲ ಕೈ ಜೋಡಿಸಾವಡು. ನೆಲ್ಲಿದಡಿ ಗುತ್ತದ ಕನಿಷ್ಠ 500 ಎಕರೆದಾತ ಜಾಗಂದಾಂಡಲ ಅವು ನೆಲ್ಲಿದಡಿ ಗುತ್ತದ ದೈವದ ಪುದರಡು ಅವೇನು ಬರೆಪಾಡುಡು. ಆ ಪಟ್ಟೆಡು ದೈವದ ಪುದರು ನೆಲ್ಲಿದಡಿ ಗುತ್ತು ಕಾಂತೇರಿ ಜುಮಾದಿನ ಪುದರಡು ಅವೇನು ಬರೆದ ಪಾಡುಡು. ಬೊಕ್ಕ ಐಕ್ ಪ್ರತ್ಯೇಕವಾಯನಂಚು ರಸ್ತೆದ ವ್ಯವಸ್ಥೆ ಮಲ್ಪಡು. ನಿಗಲ್ನ ಕಂಪನಿದೊಲೆ ಬತ್ತದು, ನಿಗಲ್ನ ಕಸ್ಟಮ್ ಬಾಂಡ್ ಏರಿಯಾದೊಲೆ ಬತ್ತದು ಎಂಗ್ಲಿಗೆ ದಾಲ ಅವರಜ್ಜಿ ನಿಗಲ್ನ ಕಂಪನಿ ನಿಗಲಿಗೆ ಪಡೆ ಎಂಗ್ಲಿಗೆ ಆ ದೈವಸ್ಥಾನಕ್ಕೆ ಬತ್ತದ ಪೋಪುನೈಕ್ ಒಂಜಿ ಪ್ರತ್ಯೇಕವಾಯಿನ ತಾದಿದ ವ್ಯವಸ್ಥೆ ಮಲ್ಪೋಡು. ಎಂಚ ಕಳಬಾರ ಬೆಂಕಿನಾಥೇಶ್ವರ ದೇವಸ್ಥಾನಕ್ಕೆ ಮಲ್ದಾರ, ಕುಡಂಜಿ ಒಲ್ಪಲ ಮಲ್ದಾರ, ಅವೇ ರೀತಿಯ ವ್ಯವಸ್ಥೆ ನೆಲ್ಲಿದಡಿ ಗುತ್ತದ ಉಂದೆಕ್ಕಲಾವಡು. ನೆಕ್ಕು ಬೋಡಾದ ಇಡೀ ತುಳುನಾಡದ ಆದ್ಯಂತ ಪ್ರತಿ ಒಂಜಿ ವ್ಯಕ್ತಿಲು ಏರೇರು ತುಳು ಭಾಷೆ ದೈವಾರಾಧನೆ ಮತ್ತು ಅಭಿಮಾನ ಉಂಡ ಪ್ರತಿ ಒರಿಯನಲ್ಲ ಸಂಪರ್ಕ ಮಲ್ಪುಗ, ಒಂಜಿ ಮಲ್ಲ ಮಟ್ಟದ ಆಂದೋಲನ ಮಲ್ಪುಗ. ರಾಜಕಾರಣಿಲು ಅಗುಲಾದ ಬತ್ತೆರಡ ಸರಿ ಇಜಿಂದಾಂಡ ನಮ್ಮ ಜನಕುಲು ಈ ಒಂದು ಹೋರಾಟನು ದುಂಬು ಕೊನಕ ಬನ್ಪನ ಪಾತ್ರನ ಪನೊಂದು ಎನ್ನ ಪಾತ್ರನ ಮುಗಿತೊಂದುಲ್ಲ. ಜೈ ಶ್ರೀರಾಮ್.